ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. ಯಪ್ಪ ಯಪ್ಪ ಯಪ್ಪ, ಎದಕ್ ಗುರು ನಮ್ಮನ್ನ ಇದು ಮಾಡಿರ್ತಾರ? ಹೆಂಗ ತಲಿ ಆಪಾಗಿ ಕೂದಲೆಲ್ಲ ಕೆದರ್ಕೊಂಡ್ ಪೂರಾ ತಲ್ಯಾಗ ಕೂದಲೆಲ್ಲ ಉದುರೋಗಿ ಉಗುರೆಲ್ಲ ಕಿತ್ತೋಗಿ ಅಂತ ನೇಲ್ ಬ್ಯಾಟಿಂಗ್ ಫಿನಿಶ್ ಅಂತ ಹೇಳ್ಬೇಕು ಇವತ್ತಿನ ಮ್ಯಾಚ್ನಾಗ. ತಲಿ ಆಪ್ ಮ್ಯಾಚ. ಗುಲಾಬ್ ಜಾಮೂನ್ ಎಲ್ಲ ಗಲಗಲ ಅಂತ ಮ್ಯಾಲ ಬಂದಿದ್ದು, ತಳಗಿದ್ದೆಲ್ಲ ಸೀದಾ ಮ್ಯಾಲ ಬಂದಿದ್ದು, ಅಂತ ಅಂತ ಗಾಂಡ್ ಗಾಬರ್ ಮ್ಯಾಚ್ ಅಂತ ಹೇಳ್ಬೇಕಿದು. ಏನ್ ನಮ್ಮ ಯಶ್ ದಯಾಳ್ ಅಣ್ಣ ಹೋದ ವರ್ಷದ ಸೇಮ್ ರೀಕ್ರಿಯೇಟ್ ಮಾಡಿದಿರ್ತಾನೆ ಹೇಳ್ಬೇಕು. ಕ್ಯಾರೆಕ್ಟರ್ ಅದ, ಬೌಲರ್ ಅದ, ಬ್ಯಾಟ್ಸ್ಮನ್ ಅದ, ಆಚೆ ಕಡೆ ರವೀಂದ್ರ ಜಡೇಜಾ ಸ್ಟ್ರೈಕರ್ ಅವ್ರ ಸೇಮ್ ಟು ಸೇಮ್ ಹೋದ ವರ್ಷ ಸ್ಕ್ರಿಪ್ಟ್ ಇದ್ದಂಗೆ ಇತ್ತು. ಆದ್ರೆ ಹೋದ ವರ್ಷಕ್ಕಿಂತ ಫುಲ್ ಎಂಟರ್ಟೈನಿಂಗ್ ಆಗಿತ್ತು ಇವತ್ತಿನ ಹತ್ರ. ಆ ಲಾಸ್ಟ್ನ ಓವರ್ದಾಗ ನೋ ಬಾಲ್ ಹೋಗಿದೆ ಅಂದ್ರೆ ಏನು, ಅದ್ರ ಮ್ಯಾಲ ಸಿಕ್ಸ್ ಓಡ್ಸ್ಕೋದ ಅಂದ್ರೆ ಇದು ಬೇಕಾಯ್ತು. ಒಟ್ಟ 3 ಬಾಲಿಗೆ ಬರೀ 6 ರನ್, 6 ರನ್ ಹೋಗಿದಿಂದ ಆ ಕಡೆ ಒಂದ್ ಸಿಂಗಲ್ ಕೊಟ್ಟಿದ್ದೇನು. ಯಪ್ಪ, the champion bowler ಅಂತ ಹೇಳ್ಬೇಕು. ಭಾಳ ಲುಗುಡ್ ಹತ್ ಕರೆ ಇವತ್ತು. ಹೇಳಕ್ ಒಂದಲ್ಲ ಎರಡಲ್ಲ. ಈ ಕಡೆ ಇವ್ರ ಬ್ಯಾಟಿಂಗ್ ಬಗ್ಗೆ ಹೊಗಳ್ಬೇಕು ಅನ್ನೋದು ಅರ್ಥ ಆಗ್ವಲ್ತು. ಯಾರು ರೊಮಾರಿಯೋ ಶೆಪರ್ಡ್ ಬ್ಯಾಟಿಂಗ್ ಬಗ್ಗೆ ಹೇಳ್ಬೇಕು ಅದು ಅರ್ಥ ಆಗ್ವಲ್ತು. ಯಶ್ ದಯಾಳ್ ಅವ್ರ ಬಾಲಿಂಗ್ ಯಪ್ಪ, ಒಬ್ರಲ್ಲ ಇಬ್ರಲ್ಲ ನಮ್ಮ RCB ಇವತ್ತು ಏನ್ ಬಾಲಿಂಗ ಬ್ಯಾಟಿಂಗ ಎರಡು ಕಣ್ಣು ಸಾಲ್ತು ನೋಡ್ಲಕ್ಕ. ಆನಂದ ಪರಮಾನಂದ ಅನ್ನೋರ್ದೇ ಐತಿ ಇವತ್ತು RCB. ಅಪ್ಪ, ಇದು ಬೇಕು ನಮ್ಮ RCB team, ಇದು ನಮ್ಮ RCB team ಅನ್ನೋರ್ದು ಐತಿ ಇವತ್ತ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಬರ್ಬೇಕಾರ ಸೀದಾ CSKದವ್ರು ಫಸ್ಟ್ ಟಾಸ್ ಗೆಲ್ತಾರೋ. CSKದವ್ರು ಟಾಸ್ ಗೆದ್ದೇನೈತಿ, ನಾವು ಬಾಲಿಂಗ್ ಮಾಡ್ತಿರ್ತಾರ. ಸೊ RCB ಅವರು ಏನೆಲ್ಲ ಬೇಕಾದಂಗೆ ಬರ್ತಾರೋ. ಅವಾಗ ಜಾಕೋಬ್ ಬೆತ್ತಲ್ ವಿರಾಟ್ ಕೊಹ್ಲಿ ಓಪನಿಂಗ್ ಬರ್ತಾರೋ. ಜಾಕೋಬ್ ಬೆತ್ತಲ್ ವಿರಾಟ್ ಕೊಹ್ಲಿ ಓಪನಿಂಗ್ ಬಂದ ಕೂಡಲೇ ಹೆಂಗ್ ಬಡಿತಾರಂದ್ರ ನಾಯಿಗ್ ಹೊಡ್ದಂಗ್ ಹೊಡಿತಾರ. ಒಟ್ಟ ಖಲೀಲ್ ಅಹ್ಮದ್ ಅಂತೂ ಫುಲ್ ಹೆಡ್ ಅಂತ ತಗೋತಾರೋ, ಯಾರಿಗ್ ಬಡಿತಾರಲ್ಲ ಗೊತ್ತಿಲ್ಲ. ಖಲೀಲ್ ಅಹ್ಮದ್ ಅಂತ್ರ ಪಕ್ಕ ಇಕ್ಕರ್ಸಾರ ಇವತ್ತ. ಇಕ್ಕರ್ಸಿ ದಾಬಾಯಿಸಿ ಹೊಡೆದ್ ಕಳ್ಸಿರ್ತ ಹೇಳ್ಬೇಕು. ಖಲೀಲ್ ಅಹ್ಮದ್ಗ ನಾಯಿಗ್ ಹೊಡ್ದಂಗ್ ಹೊಡೆದಿತ್ತು. 3 ಓವರಿಗೆ 65 ರನ್ ಕೊಟ್ಟಾನ ಅಣ್ಣ. ಅಣ್ಣನ ಎಕಾನಮಿ 21, 7 ಮೂರ್ಲ 21. ಇಲ್ಲಿ ತಲಾ ಪರ್ ರೀಸನ್, 3 ತಲಾ ಪರ್ ರೀಸನ್ ಅಂತ ಹೇಳ್ಬೇಕು. ಆ ಬರೀ ನೋಡ್ಸ್ಕೊಂಡ ಯಾರೋ ಈ ಖಲೀಲ್ ಅಹ್ಮದ್, ವಿರಾಟ್ ಕೊಹ್ಲಿ ಮತ್ತು ಜಾಕೋಬ್ ಬೆತಲ್ ಅಂತ. ಜಾಕೋಬ್ ಬೆತಲ್ ಅಂದ್ರೆ best version of Phil Salt ಅಂತ ಹೇಳ್ಬೇಕು. ಫಿಲ್ ಸಾಲ್ಟ್ ಏನು ಇವ್ರ ಗ್ಯಾರಂಟಿ ಇರ್ಲಿಲ್ಲ ಅಂದ್ರೆ ನೀವು ಕಾಯ್ಕೊಂಡ್ ಆಡೋದು ಮನುಷ್ಯರಲ್ಲಿ. ಫಿಲ್ ಸಾಲ್ಟ್ ಬಂದ್ ಕೂಡಲೇ ಬರೇ ಡಿಮ್ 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 ಬರೇ ಬಾರ್ಸೋರ್ ಅಟ್ಟ. ಆರ ಇದು ಜಾಕೋಬ್ ಬೆತಲ್ ಹಂಗಲ್ಲ, ಇನ್ನಿಂಗ್ಸ್ ಬಿಲ್ಡ್ ಮಾಡ್ತಾರೆ, ಈ ಕಡೆ ಹೊಡಿದು ಮಾಡ್ತಾರೋ, ಈ ಕಡೆ ಮತ್ತೇನೈತಿ ಅದು ರನ್ ಓಡ್ತಾರ. So best version of Phil Salt ಅಂತ ಹೇಳ್ಬೇಕು. ಮುಂದೆ ಬರೋ ಮ್ಯಾಚ್ನಾಗ ಇವ್ರನ್ನ ಕಂಟಿನ್ಯೂ ಮಾಡ್ರಿ ಯಾವ್ದು ಆಶ್ಚರ್ಯ ಅಂತೂ ಇಲ್ಲ. ಸೊ ಅಂತ ಹೆವಿ ಬ್ಯಾಟಿಂಗ್ ಆಡಿದ್ರು. ಈ ಕಡೆ ನಮ್ಮ ವಿರಾಟ್ ಕೊಹ್ಲಿ ಫಸ್ಟ್ ಟೈಮು 200 ಒಟ್ಟ ಹೆಂಗ್ ಸ್ಟಾರ್ಟಿಂಗ್ ಒಟ್ಟ 300 ಸ್ಟ್ರೈಕ್ ರೇಟ್ನಾಗ ಬೀಸ್ಲತ್ತಾರ. 280 ಸ್ಟ್ರೈಕ್ ರೇಟ ಹೊಡೆದಿದ್ದು ಹೆಂಗದ ಇವತ್ತು ಒಂದೊಂದು ಎಟ್ನು. ಯಾಕೆ ಸ್ಟ್ರೈಕ್ ರೇಟ್ ಬಗ್ಗೆ ಯಾರ ಮಾತಾಡ್ತಿದ್ರಲ್ಲ ಅವ್ರಿಗೆಲ್ಲ ಉತ್ತರ ಕೊಟ್ಟಂಗಿತ್ತು. ಒಂದೊಂದಕ್ಕಂದ್ರೆ ಒಂದೊಂದು ಶಾಟ್ 8 ಬಾಲ್ 24 ರನ್ ಹೊಡೆದಿರ್ತಾರೆ. ಅಪ್ಪ, ಈ ನಮ್ಮ ವಿರಾಟ್ ಕೊಹ್ಲಿ ಅಂತನ ಟಿವಿ ಮುಂದೆ ಹೋಗಿ ಹಿಂದ ಮುಂದೆ ಹಿಂದ ಮುಂದೆ ನೋಡ್ಕೊಂಡ್ ಬನ್ನಿ, ಆ ಪರಿ ಬ್ಯಾಟಿಂಗ್ ಆಡತ್ತಾರ. ಇವ್ರ ಹಚ್ಚಿರ ಎಲ್ಲ ಸೇರ್ಸಿ ಆಟ ಪೂರಾ ಕೈಯಾಗ ತಂದು ಕೊಟ್ಟು ಹೋಗಿರ್ತಾರೋ ಯಾರೋ ಈ ಜಾಕೋಬ್ ಬೆತ್ತಲ ಮತ್ತು ಟಿಮ್ ಡೇವಿಡ್. ಔಟ್ ಆದ ಕೂಡಲೇ ಇಲ್ಲಿ ಬರ್ತೈತಿ ನೋಡ ಈ ದೇವದತ್ ಪಡಿಕಲ, ರಜತ್ ಪಾಟೀದಾರ್, ಜಿತೇಶ್ ಶರ್ಮಾ ಇವ್ರ ಮೂರು ಮಂದಿ ಬಂದು ಇಲ್ಲಿ ಸಾರಿಸ್ಲತ್ತಾರ. ಬರೋಬ್ಬರಿ ಸಾರಿಸೇ ಬಿಟ್ಟಿದ್ರು ಎಲ್ಲ. ಅವ್ರು ಕೊಟ್ಟಿದ್ ರನ್ ಎಲ್ಲ 3-4 ಓವರ್ನ ರನ್ನ ಬರಲಿಲ್ಲ. ಲಾಸ್ಟಿಗೆ ಬಂದ್ರು ನೋಡು, ಹೇಳತ್ನಿ ನಮ್ಮ ರೆಮಾರಿಯೋ ಶೆಪರ್ಡ್, ಟಿಮ್ ಡೇವಿಡ್ ಆಡ್ಲಿಲ್ಲ ಪಕ್ಕಕ್ರು. ರೆಮಾರಿಯೋ ಶೆಪರ್ಡ್ ಬಂದ್ರು ನೋಡ್ರಿ, ಇಟ್ಟು ಜಿಪುಣತನ ಮಾಡ್ತಾರೆ. ಒಂದು ಬ್ಯಾಟಿಂಗ್ ಆಡ್ಲಕ್ ಬರಲ್ಲ ನಿಮ್ಗೆ ಗೊತ್ತೋ. ಖಲೀಲ್ ಅಹ್ಮದ್ ನಾಯಿ ಹೊಡೆದ ಪಾಯಿಂಟ್ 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 ಹೊಡೆದು 33 ರನ್ ಹೊಡಿದಾರ ಒಂದ ಓವರ್ನಾಗ. ತಲಿ ಹಾಪ್ ಆಗೋತ ಖಲೀಲ್ ಅಹ್ಮದ್ ಅಂತೂ. ಇನ್ನೊಮ್ಮೆ ನಾ ಬಾಲಿಂಗ್ ಬಂದಿರಬಾರ್ದು, ನಾನು ಕೆರಿಯರ್ದಾಗ ಇನ್ನ ಬಾಲಿಂಗ್ ಹೋಗಿದಿರಬಾರ್ದು ರೆಮಾರಿಯೋ ಶೆಪರ್ಡ್ ಅನ್ನೋರ್ತೆ ಹೊಡೆದು ಕಳ್ಸಿದ. 33 ರನ್ ಬಂದು ಅಲ್ಲಿಗೆ ಗೊತ್ತಾಯ್ತು. 200 ಅಂದ್ರೆ ಇವ್ರು ಸ್ಟಾರ್ಟ್ಸ್ ಐತೆ. CSKದವ್ರು 180 ಪ್ಲಸ್ ಚೇಂಜ್ ಮಾಡೋ ಮುಂದೆ ಇದು ಪ್ಲಸ್ 12ನೇ ಮ್ಯಾಚು, ಒಂದು ಮ್ಯಾಚ್ ಗೆದ್ದಿಲ್ಲ CSKದವರು. ಸೊ ಅವ್ರು ಬರೋಬ್ಬರಿ ಅಂತ ಹೇಳ್ಬೇಕು. ಅವ್ರ ಬ್ಯಾಟಿಂಗ್ ಲೈನ್ ಹಂಗೈತಿ. ಏನ ಗೊತ್ತಿತ್ತು ಒಂಥರ ಗೆಲ್ಬೋದು ಈಸಿ. 217 ಹೊಡೆದಾರ ಅಂದ್ರೆ 214 ಏನ್ ಐತ್ಲ, ಅದ್ 215 ಹೊಡಿಬೇಕ, ಈಸಿ ಐತಿ ಒಂಥರ ತನ್ಕೊಂಡ್ ಕೂತಿದ್ವಿ. ಎಲ್ಲಿ ಈಸಿ ಅಣ್ಣ ಅದು. ಆಯುಷ್ ಮಾತ್ರ ಏನ್ ಮಾತ್ರೆ ಕೊಟ್ಟನೋ, ಏನ್ ಮಾತ್ರೆ ತಿಂದು ಬಂದಿರೋ ಗೊತ್ತಿಲ್ಲ. ಹೆಂಗ 94 ರನ್ ಎಲ್ಲಿ ಬರ್ತಾರೋ ಏನ್ ಸುದ್ದಿಯೋ. ಬಂದ್ ಒಂದೇ ಸೀಸನ್ ಒಳಗೆ ಈ ಪರಿ ಬಾರ್ಸ್ಲತ್ತ. ಅದು ನಮ್ಮ RCB ಮೇಲೆ ಬರ್ಕ ಇವ್ರದೆಲ್ಲ. ಯಾವ ಮ್ಯಾಚ್ ಆಡ್ಲಾರ್ದ ಬಂದ್ ಇಲ್ಲಿ ಆಡ್ತಾರ. ಆಯುಷ್ ಮಾತ್ರ ಚಲೋ ಆಡಿದ್ರಕ ಇವತ್ತು ಬೆಸ್ಟ್ ವರ್ಷ ನಾವು ಆಯುಷ್ ಮಾತ್ರ ತಿರ್ತ ಬಡದ್ರು ಇವತ್ತ. ಇವತ್ತ ಇದು ಹ್ಯಾಜರ್ಡ್ ಒಬ್ರು ಇರ್ಲಿಲ್ಲ ಇವತ್ತು ನಮ್ಮ ಕಡೆ. ಆರು ಲುಂಗಿ ಸನ ಎನ್ಗಿಡಿ ಅವ್ರ ರಿಪ್ಲೇಸ್ಮೆಂಟ್ ಆಗಿ ಅವ್ರಿಗಿಂತ ಅನ್ಗಂಡ ಬಾಲಿಂಗ್, ಅವ್ರಿಗಿಂತ ಅನ್ಗಂಡ ಹೇಳಕ್ ಬರಲ್ಲ, ಅವ್ರಿಗದೇನ ಸೇಮ್ ಟು ಸೇಮ್ ಬಾಲಿಂಗ್ ಹೋದ್ರು. ಸೊ 3 ವಿಕೆಟ್ ತಗೊಂಡ್ರು ವಿತ್ ಗುಡ್ ಎಕಾನಮಿ ಒಳಗೆ ಬಾಲಿಂಗ್ ಹಾಕಿದ್ರ ಹೇಳ್ಬೇಕು. ಈ ನಮ್ಮ ಯಾರು ಎನ್ಗಿಡಿ ಸಾಕಾದ ಬಾಲಿಂಗ್ ಅಂತ ಹೇಳ್ಬೇಕು. ಇವರು ಯಾರು ವಿಕೆಟ್ ಬರ್ಲ ಟೈಮ್ನಾಗ ನಮ್ ಇವರು ಕೃಣಾಲ್ ಪಾಂಡೆ ಅವ್ರ ವಿಕೆಟ್ ಓಪನಿಂಗ್ ಬಂದ ಶೇಖ್ ರಶೀದ್ ಅವ್ರ ವಿಕೆಟ್ ತಗೋತಾರೋ. ಶೇಖ್ ರಶೀದ್ ಅವ್ರು ತಗೊಂಡ್ ನೆಕ್ಸ್ಟ್ 3 ನಂಬರ್ ಸ್ಯಾಮ್ ಕರನ್ ಗೊತ್ತೈತ್ಲ. ಸ್ಯಾಮ್ ಕರನ್ ಬಂದ್ ಕೂಡ ಅದೇನೋ ಇವತ್ತು ಚೆನ್ನೈದವ್ರು ಗಿದ್ದಕ್ಕಿದ್ದಂಗ ಬರೀ 4 ಉಂಟು 4 6 ಉಂಟು. ಭುವನೇಶ್ವರ್ ಕುಮಾರ್ ಅವ್ರ ಓವರ್ನಂದ್ರೆ ಬರೀ 20 ರನ್ ಬರೀ ಬೌಂಡ್ರಿ ಲೈನ್ ಬರ್ತಾವ. ಏನಾಗ್ಲತ್ತ ಒಂದು ಅರ್ಥ ಆಗ್ಲಿಲ್ಲ ಅನ್ನೋಟಿಗೆ ಹಂಗೆ ಹಿಂಗ ಮಾಡಿ ತೆಗೆದ್ರಿ ಬಿಟ್ರು ನಮ್ಮ ಕೃಣಾಲ್ ಪಾಂಡೆ ಅವ್ರ ಬಂಗಿಂದ. ಸ್ಯಾಮ್ ಕರನ್ ಹೊಡಿಬೇಕಂತ ಅಟ್ಯಾಕ ಬಂದಿರ್ತಾನ ನಮ್ಮ ಲುಂಗಿಸನೆ ಅಣ್ಣ ಇವ ನಮ್ಮ ಹರ್ಷಲ್ ಪಟೇಲ್ ಅವ್ರ ನೆನಪು ತರ್ಸಿದ್ರ ಹೇಳ್ಬೇಕು. ಎದಕ್ಕರ ಸೇಮ್ ಅವ್ರ ತರನ ಸ್ಲೋ ರನ್ ನೀವು ಗಮನಿಸಿದ್ರೆ ಇಲ್ಲಿ ಗೊತ್ತಿಲ್ಲ, ಸೇಮ್ ಅವ್ರ ತರನ ಸ್ಲೋ ರನ್ ಹೋಗೋದ ಡಿಸೀವ್ ಮಾಡ್ಲತ್ತಿರೋದು ಎಲ್ಲ ಬ್ಯಾಟ್ಸ್ಮನ್ಗಳಂತರು. ಸೊ ಅದಂತ್ರ ಸಖತ್ ಅಂತ ಹೇಳ್ಬೇಕು. ಇನ್ನ ಯಾರ್ದೋ ಸ್ಯಾಮ್ ಕರನ್ ಔಟ್ ಆದ ಕೂಡಲೇ ಜಡೇಜಾ ಆಯುಷ್ ಮಾತ್ರ ಯಪ್ಪ ಇವ್ರಂತೂ ನಾನು ಕರೆ ಕರೆ ಅಂದ್ರೆ ಈ ಇಡೀ ಇನ್ನಿಂಗ್ಸ್ ಒಳಗೆ ಬೈಕ್ ತರ್ಸಿದ ಇವ್ರ. ಆ ಸುಯಶ್ ಶರ್ಮಾ ಬರ್ತಾವ ಓವರ್ the wicket ಬಂದ್ ಬಂದು ಬರೇ ಸ್ಟಂಪಿನ ಈಚೆ ಕಡೆ ಬರೇ ರನ್ ಹೊಡ್ಸ್ಕೊತಿದ್ದ. ಈಗ ಜಡೇಜಾ ರೇ 65 ರನ್, ಆಯುಷ್ ಮಾತ್ರ ರೇ ಈ ಪರಿ ಬಿಸ್ಲಾತ. ಇಬ್ರು ಸೇರ್ 100 ರನ್ ಪಾರ್ಟ್ನರ್ಶಿಪ್ ಬಂದ್ರು ಗುರು. ಏನ್ ಆತಿನ್ ಮುಗೀತ್ ನಮ್ದೆಲ್ಲ ದಗದ ಅನ್ನೋಟಿಗೆ ಬಂದ್ರ ತಡಿತಮ್ಮ ಒಂದ ನಿಮಿಷತ್ತೆ. ನಮ್ಮ ಇದು ಯಾರು ಈ ಎಂತ ಭಾರಿ ವಿಕೆಟ್ ತೆಗೆದ್ರು ಆಯುಷ್ ಮಾತ್ರನ ಈ ಲುಂಗಿ ಸನ ಎನ್ವಿಡಿನ ಸಾಪತ್ ದೊಡ್ಡ ಸಲಾ ಮಾತ್ರ ಹೇಳ್ಬೇಕು ಅಂತ ಬಾಲಿಂಗ್. ನೆಕ್ಸ್ಟ್ ಭುವನೇಶ್ವರ್ ಕುಮಾರ್ ಅಂತೂ next level bowling. Death overs ಅಂತೂ ಇವ್ರು ಕೇಳಬಾರ್ದು. ಯಾರ್ಕರ್ ಮೇಲೆ ಯಾರ್ಕರ್, ಯಾರ್ಕರ್ ಮೇಲೆ ಯಾರ್ಕರ್.
ಇವ್ರಂದ್ರು ಅನ್ನಗಂಡ ಬಾಲಿಂಗ್ ಅಂತ ಹೇಳ್ಬೇಕು, ನೆಕ್ಸ್ಟ್ ಲೆವೆಲ್. ಅವ್ರದ್ದು ಔಟ್ ಆದ ಕೂಡಲೇ ಈ ಕಡೆ ಆಯುಷ್ ಮಾತ್ರ ಔಟ್ ಆದ ಕೂಡಲೇ ಧೋನಿ ಬರ್ತಾರಲ್ಲ, ಧೋನಿ ಬಂದ ಆತ ಧೋನಿ ಇನ್ನೊಂದ್ 2 ಓವರ್ದಾಗ ಹೊಲ್ಸ್ ಬಿಡ್ತಾರೆ ಎಲ್ಲ ಅನ್ನೊಟ್ಟಿಗೆ. ಎಸ್ ದೇಳ ನಾ ಹೋದ ವರ್ಷ ಇವ್ರಿಗೆ ಬಾಲಿಂಗ್ ಹಾಕ್ಯಾನೆ, ಮತ್ತೆ ಈ ಸಲ ನಾನು ಹಾಕ್ತೈತಿ, ರನ್ನ ಕೊಡಲ್ಲ ಇವ್ರು ಒಟ್ಟ ಹೇಳ್ತೀನಿ. ರನ್ ಕೊಡಾರ್ದ ಧೋನಿ ಅವ್ರನ್ನ ಔಟ್ ಕಳ್ಸಿರ್ತಾರೋ, ಔಟ್ ಕಳ್ಸಿದಕ್ಕ ಅವ್ರು ಇನ್ಸ್ಟಾಗ್ರಾಮ್ ಕಾಮೆಂಟ್ ಬಂದ್ ಮಾಡ್ಕೋಬೇಕಾಗತ್ತೆ. ಮಂದಿ ಬರ್ತೈತಿ ಸದ್ಯದಾಗ ಬರ್ತೈತಿ ಕಾಮೆಂಟ್ ಹಾಕ್ಲಾಕ. ಸೊ ಅದಕ್ಕೆ ಹುಷಾರಾಗಿರತ್ತಾರ ಅಟ್ಟೆ ಕರೆ. ಹೆಂಗ ಮಾಡಿ ಗೆಲ್ಲಿಸ್ಕೊಟ್ರು ಗುರು. One of the dominating win ಅನ್ಲಕ್ಕ ಬರಲ್ಲ, ಬಾಯಿಗೆ ಬರ್ಸಿ ಗೆದ್ರಲ್ಲ ಒಂಥರ ಹಾರರ್ ಮೂವಿ ನೋಡ್ದಂಗ ಆತು. ಹೊಟ್ಟೆಗೆಲ್ಲ ಹೊಟ್ಟೆ ಪೂರ ನೂಸ್ಲತ್ತಿರ್ತೈತಿ ಇವ್ರು ಮಾಡುದ್ ನೋಡಿ ನಮ್ಗ್ರೆ. ಸೊ ಹೆಂಗ ಮಾಡಿ ಗೆದ್ರಲ್ಲ, ದೊಡ್ಡ ದೇವ್ರಿಗೆ ನಮಸ್ಕಾರ. ಆ ದೇವ್ರಿಂದ ನಾವು ಬಿಡ್ಕೊತಿದ್ವಿಲ್ಲ, ದೇವ್ರಿಗೆ ನಮಸ್ಕಾರ, ದೊಡ್ಡ ನಮಸ್ಕಾರ. ಎದಕ್ಕಾರ ಆ ಪರಿ ನಾವು ಬಿಡ್ಕೋತೀವಿ, ನಮ್ಮ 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 ನಮಸ್ಕಾರ ಹೊಡ್ಕೊಂಡ್ ಏನ್ ಮಾತಾಡ್ಬೇಕು ಅನ್ನೋದು ಅರ್ಥ ಆಗ್ತೈತಿ. ಸೊ ನಮ್ಮ RCB ಗೆದ್ದೈತಿ ಪಾಯಿಂಟ್ಸ್ ಟೇಬಲ್ 1ನೇ ನಂಬರ್ದು. ಸೊ ಅದಕ್ಕೆ one match at a time ಹೋಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.